ಎಲ್ರಿಗೂ ನಮಸ್ಕಾರ. ಆ, ನಂಗೆ ಈ ಸೆಲ್ಫಿ ವಿಡಿಯೋಸ್ ಎಲ್ಲ ಅಷ್ಟು ಮಾಡಕ್ಕೆ ಬರಲ್ಲ. ಸೊ ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಶೇರ್ ಮಾಡಿ. ನಾನು ಫಸ್ಟ್ ಟೈಮ್ ಕೇಳ್ಕೊಳ್ತಾ ಇದ್ದೀನಿ. ಈ ರಾಷ್ಟ್ರೀಯ ತನಿಖಾ ಸಂಸ್ಥೆ N I A, Interpol, cyber crime, intelligence ಎಲ್ಲ ದೇಶದ ಬಹಳ ದೊಡ್ಡ ಬೇಹುಗಾರಿಕಾ ಸಂಸ್ಥೆಗಳು. ಇದೆಲ್ಲ ನಿಲ್ಸ್ಬಿಡೋಕೆ ಹೇಳಿ, ಮುಚ್ಬಿಡೋಕೆ ಹೇಳಿ. ಮುಚ್ಬಿಟ್ಟು ಯಾವುದೋ ಡಿ ಕಂಪ್ನಿ, ಡುಬಾಯ್ ಕಂಪ್ನಿನ, ದರ್ವೇಸಿಗಳ ಕಂಪ್ನಿ ಅಂತ ಐತೆ, ಇವರು ಕೊಟ್ಬಿಡಿ, ಎಲ್ಲ ಕೇಸು ಸಾಲ್ವ್ ಮಾಡ್ಬಿಡ್ತಾರೆ. ಏನೋ ಇಂಟರ್ ಎಲ್ಲ ಇಂಟೆಲಿಜೆನ್ಸ್ ಪ್ರಕಾರ ಇನ್- ಏನು ಇನ್ವೆಸ್ಟಿಗೇಷನ್ ಮಾಡಿ ಹೇಳ್ಬಿಟ್ರಂತೆ, ಚಿಪ್ಸು ಪಪ್ಸು ಮ್ಯಾಟ್ರ್ ಅಂತೆ, ಚಿಪ್ಸ್ ತಿನ್ನಕಲ್ ರೌಡಿಗಳ ಹತ್ರ ಹೋಗಿದ್ದಂತೆ. ಏನಾರು ನಿಮ್ಗೊಂದು ಚೂರಾದ್ರೂ ಕಾಮನ್ ಸೆನ್ಸ್ ಬೇಡವನ್ರು? ಎಸ್, ಒಂದು ಬ ಶಿಕ್ಷಣ ಬಹಳ ಇಂಪಾರ್ಟೆಂಟ್ ಕಂಡ್ರು, ಜ್ಞಾನ ಇಂಪಾರ್ಟೆಂಟ್. ಸರಿ, ಇನ್ನೊಂದು ಹೇಳ್ತೀನಿ ಕೇಳಿ. ನನ್ನ ಲೈಫಲ್ಲಿ ಸಂಸ್ಕರಿಸಿದ ಪದಾರ್ಥ ನಾನು ತಿನ್ನಲ್ಲ. ಸಂಸ್ಕರಿಸಿದ್ದ ಅಂದ್ರೆ ಏನ್ ಗೊತ್ತಾ? ಈ ಚಿಪ್ಸು, ಪೆಪ್ಸಿ, ಪ್ಯಾಕೆಟ್ ಡ್ರಿಂಕ್ಸು ಇದು ಅಥವಾ ಇದು ಯಾವುದು ಚಿಪ್ ಚಿಪ್ಸ್ ಇದು ಯಾವುದು ನಾನು ತಿನ್ನಲ್ಲ. ಅದಕ್ಕೆ ನಾನು ಇಷ್ಟು ಸುಂದರವಾಗಿಲ್ಲ. ಕರ್ನಾಟಕದಲ್ಲಿ ನನ್ನಷ್ಟು ಚೆನ್ನಾಗಿ ಯಾರು ಅವ್ರು ಹೇಳಪ್ಪ. ಅದಕ್ಕೆ ಈ ಫಿಟ್ನೆಸ್. ನಾನು ಜಿಮ್ಗೆ ಹೋಗಲ್ಲ, ಏನು ಮಾಡಲ್ಲ. ಅದು ತಿನ್ನಕ್ಕೆ ರೌಡಿಗಳ ಹತ್ರ ಹೋಗಿದ್ದಂತೆ. ಏನ್ರು ನಿಮ್ಗೆ, ನಿಮ್ದು ಒಂದು ಬಾಳೆನ್ರು. ಅದ್ಯಾವುದೋ ಡಿ ಕಂಪ್ನಿ, ಆಹಾ ಡುಬಾ ಕಂಪ್ನಿ, ಅದು ದಿ- ಬ- ದರ್ವೇಸಿಗಳ ಕಂಪ್ನಿ ಅಂತ ಇಟ್ಕೊಳ್ಳಿ ನೀವು. ಎಲ್ಲ ಇಂಟೆಲಿಜೆನ್ಸ್ ಬಿಟ್ಬಿಡ್ಬೇಕು, ಎಲ್ಲಾ ತನಿಖೆ ನೀವೇ ಮಾಡಿ. ಆಮೇಲೆ ಇವ್ರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ ಏನದು, ಆ, ಅಲ್ಲಿ ಬಂದಿದ್ದವ್ರು ಯಾರು ದರ್ಶನ್ ಸರ್ ಫ್ಯಾನ್ಸ್ ಅಲ್ವಂತೆ. ಸಂತೋಷ, ಫ್ಯಾನ್ಸ್ ಅಲ್ಲ ಅಂದ್ರೆ ನೀವು ಹೆಂಗ್ರೋ ಎನ್ಕ್ವೈರಿ ಮಾಡ್ತೀರಿ? ಫ್ಯಾನ್ಸ್ ಅಲ್ಲದೆ ಇರೋ ನಿಮ್ಗೆ ಹೆಂಗ್ರೋ ಎನ್ಕ್ವೈರಿ ಮಾಡಕ್ಕೆ ಕಂಟೆಂಟ್ ಸಿಗ್ತದೆ? ನನಗೆ ಪಾಪ ನಂಗೆ ಬಹಳ ಪ್ರೀತಿ ಇದೆ ಅವ್ರ ಮೇಲೆ. ಒಂದು ವಿಚಾರ ಹೇಳ್ತೀನಿ ಕೇಳಿ. ತ್ರೀ ಡೇಸ್ ಇಂದನೇ ಕೊಡಕ್ ಹೋಗಿದೆ. ಯಾಕೆ ಕೊಟ್ಟಿಲ್ಲ ಅಂದ್ರೆ, ತುಂಬಾ ಆಪ್ತರೊಬ್ರು, ದೊಡ್ಡವರೊಬ್ರು, ಇಬ್ರಿಗೂ ಮಧ್ಯದಲ್ಲಿರುವಂತಹ ಅತ್ಯಂತ ಆಪ್ತರು, ಪ್ರಥಮ್ ಅವರೇ ನಾನು ಇದನ್ನ ಸಾಲ್ವ್ ಮಾಡ್ಕೊಡ್ತೀನಿ ಬಿಟ್ಬಿಡಿ ಅಂದ್ರು. ಬಿಟ್ಬಿಡಿ ಅಂದಾಗ ನಾನು ಕೊಡೋದ್ ಬೇಡ ಅಂತ ಸುಮ್ಮನಿದ್ರೆ ಇದು ಇವ್ರು ನೋಡಿದ್ರೆ ಈಗ ಕುತ್ಕೊಂಡು ಈ ಪೆಪ್ಸು ಚಿಪ್ಸು ಮ್ಯಾಟ್ರ್ ಅಂತೆ. ಥೂ ನಿಮ್ ಯೋಗ್ಯತೆಗೆ. ನಾಳೆ ಎಸ್ ಪಿ ಏನಾಗಿದೆ ಮಾಮಣ್ಣ ಅವ್ರನ್ನ, ಡಿ ಕೆ ಶಿವಕುಮಾರ್ ಅವ್ರನ್ನ ಕೇಳ್ಕತೀನಿ, ನಿಮ್ ಕೈ ಮುಗಿತೀನಪ್ಪ, ದಯವಿಟ್ಟು ಇದನ್ನ ಕೊಡಿ. ಏನಂದ್ರೆ ಶ- ಇದು ಶಿಕ್ಷಣ ಶಿಕ್ಷಣ ಭಾ- ಭಾಗ್ಯ ಅಂತ ಕೊಡಿ. ಈ ಒಂಚೂರು ಜ್ಞಾನ ಇಲ್ಲ ಮಾಡ್ತವೆ. ಅಯ್ಯೋ ದೇವ್ರೆ, ಇವನ್ನೆಲ್ಲ ಇಟ್ಕೊಂಡು ಈ ರಾಜ್ಯ ಅದು ಹೆಂಗ್ ಉದ್ಧಾರ ಆದ್ದು? ಆ ಡಿ ಕಂಪ್ನಿ ಅಂತೆ. ಅಬ್ಬಬ್ಬ, ಡಿ ಅಂದ್ರೆ ಒಂದೇನಂದ್ರೆ ಅದು ಯಾವ್ದೋ ಕಂಪ್ನಿ, ಅದ್ರ ಹೆಸರು ಹೇಳ್ತೀನಿ ತಾಳಿ. ಅವನು ಡಾನ್, ಅವನ ಹೆಸರೇನೋ ಇದ್ದ ಅವನು ದುಬ ಓ ಸೊ ಅವನ ಹೆಸರೇ ಗೊತ್ತಿಲ್ಲಕ್ಕಪ್ಪ ಅವನ ಹೆಸರು. ಡಿ ಕಂಪ್ನಿ ಅವನ ಹೆಸರೇನೋ ಐತೆ, ಆ, ದಾವೂದ್ ಇಬ್ರಾಹಿಂ ಡಿ ಕಂಪ್ನಿ ಅಂತ ಇಟ್ಕೊಂಡಿದ್ದ. ಆ ಹೆಸರು ಮಾಡ್ಕೊಂಡಿದ್ದೀರಾ ಅಂದ್ರೆ ಆ, ನೀವು ದೊಡ್ಡ ಇನ್ವೆಸ್ಟಿಗೇಷನ್ ಮಾಡ್ರಿ, ದೊಡ್ಡ ದೊಡ್ಡ ಪುಡಾಂಗಳು ನೀವೆಲ್ಲ, ದೊಡ್ಡ ಪುಡಾಂಗಳು. ಆಮ್, ನೀವು ಎನ್ಕ್ವೈರಿ ಮಾಡ್ಬಿಟ್ರಿ. ಅಯ್ಯೋ ನಿಮ್ಮ ಯೋಗ್ಯತೆಗೆ. ನಾಳೆ ಎಸ್ ಪಿ ಹೇಳ್ತಾರೆ, ಫಸ್ಟ್ ಈ ಥರ ಫಾಲ್ಸ್ ನ್ಯೂಸ್ ಸಬ್ಸೋದ್ ಬಿಡಿ. ಪಪ್ಸು ಚಿಪ್ಸು ತಿನ್ನಕ್ಕೆ ನಾನು ಹೋಗಲ್ಲ, ಕರೆಕ್ಟಾಗಿ ಹೊಟ್ಟೆ ತುಂಬ ಊಟ ಪೂಜೆಗೆ ಅಂತ ಹೋಗಿದ್ದು. ದೇವ್ರ ವಿಚಾರನ ಪಪ್ಸು ಚಿಪ್ಸ್ ಸೇರಿಸ್ಬೇಡಿ. ನಿಮಗೆ ಯಾ ಅವ್ನು ಯಾವನ ಬಂದು ಹೇಳ್ಬಿಟ್ನಂತೆ ಅವನು, ಅದನ್ನ ಕೇಳಕ್ಕೆ ಪಪ್ಸ್ ತಿನ್ನಕ್ಕೆ ಅವ್ರ ಹತ್ರ ಹೋಗಿದ್ದಂತೆ. ಒಬ್ಬ ರೌಡಿ ಹತ್ರ ಬಂದು ಪಪ್ಸ್ ಕೊಡಿ ಚಿಪ್ಸ್ ಕೊಡಿ ಅಂತ ಕೇಳಕ್ಕಾಯ್ತಲ್ಲ, ಏನ್ ನಡೀತು? ಇವರು ವೆಪನ್ ತೆಗೆದಿದ್ರಲ್ವ, ಅದನ್ನ ಕೇಳಿ. ಅದನ್ನ ಬಿಟ್ಬಿಟ್ಟು ಪಪ್ಸ್ ತಿನ್ನಕ್ಕೆ ಹೋದ, ಚಿಪ್ಸ್ ತಿನ್ನಕ್ಕೆ ಪ್ರಥಮ್ ಹೋಗಿದ್ದ, ಪಪ್ಸು ಚಿಪ್ಸ್ ಮ್ಯಾಟ್ರಿ ಇದು ಅಂತ ಡಿ ಕಂಪ್ನಿ ಅವರು ಓ ಇವ್ರು ಎನ್ಕ್ವೈರಿ ಮಾಡ್ಬಿಟ್ರಂತೆ. ಅದು ಒಂದು ಎರಡು ಸಾವಿರ ಜನ ಟ್ಯಾಗ್ ಮಾಡೋದು. ನಾನು ತಲೆನೋವು ಬಂದೈತೆ ಅಂತ ಮನಿಕೊಂಡಿದ್ದೆ, ನೋಡ್ತೀನಿ ಒಂದು ಇನ್ನೂರು ಜನ ಟ್ಯಾಗ್ ಮಾಡ್ಬಿಟ್ಟವೆ. ಮು- ಅಯ್ಯೋ ಮುದೇವ್ಗಳೇ, ಹೋಗಿ ನೆಟ್ಟಿಗೆ ದುಡ್ದು ನಿಮ್ಮ ಅಪ್ಪ ಒಂದು ಸಾಕಿ. ಅಯ್ಯೋ ಕರ್ಮ, ಇದನ್ನ ಇಟ್ಕೊಂಡು ಏನ್ ಮಾಡ್ತೀರಿ? ಯಾವಾಗ ಉದ್ಧಾರ ಆಯ್ತಿರೋ? ಜ್ಞಾನ ಇಟ್ಕೊಳ್ರೋ, ನಾಲೆಡ್ಜ್ ಇಟ್ಕೊಳ್ರೋ, ಶಿಕ್ಷಣ ಪಡ್ಕೊಳ್ರೋ. ಅಯ್ಯೋ ಕರ್ಮವೇ, ಯಾವಾಗ ಬುದ್ಧಿ ಕಲಿತಿರೋ? ಈಗ ನಮ್ಮ ಬಿಡಿ, ನಿಮ್ ದೇವ್ರು ಒಳ್ಳೇದು ಮಾಡ್ಲಿ. ಎಸ್ ಪಿ ಅವ್ರು ಏನಾಗಿದೆ ಮಾಹಿತಿ ಕೊಡ್ತಾರೆ, ಸ್ವಲ್ಪ ಜ್ಞಾನ ಇಟ್ಕೊಂಡು ಬುದ್ಧಿ ಕಲ್ತ್ಕೊಳ್ಳಿ, ದೇವ್ರು ನಿಮ್ಗೆ ಕಾಪಾಡಲಿ. ಅದ್ಯಾವುದೋ ಡಗಲ್ಬಾಜಿ ಕಂಪ್ನಿ, ಡುಬಾ ಕಂಪ್ನಿನ, ಯಾವ್ದೋ ಕಂಪ್ನಿ, ಅದು ಡಿ ಕಂಪನಿ. ನೀವು ಇನ್ವೆಸ್ಟಿಗೇಷನ್ ಬಿಟ್ಬಿಟ್ಟು ಇನ್ಮೇಲೆ ಎಲ್ಲ ಕೆಲಸ ನಿಲ್ಲಿಸ್ಬಿಡಿ. ಆ ಪೆಹಲ್ಗಾಮ್ ಯಾಕಂಗಾಯ್ತು, ಅವ್ರು ಹೆಂಗ್ ನುಗ್ಗ ಬಂದ್ರು, ಆ ಇಂಟರ್ಪೋಲ್ ಎಲ್ಲ ಮಾಹಿತಿಗಳು ನಿಮ್ಮ ಹತ್ರ ಇರುತ್ತೆ. ನಿಮ್ಮ ಯೋಗ್ಯತೆಗೆ ಎಷ್ಟು ಥು, ನಿಮ್ಗೆ ಬೈಯಕ್ಕೂ ನಂಗೆ ಮನ್ಸು ಬರ್ತಾ ಇಲ್ಲ. ನನಗೆ ಎಲ್ಲೋ ಇದ್ದೀನಿ, ಎಲ್ಲಿ ಹೋಗಿದ್ದು ಟಾಯ್ಲೆಟ್ ಅಲ್ಲಿ ಇದ್ದೀನಿ. ಯಾಕಂದ್ರೆ ನಿಮ್ಮ ವಿಚಾರ ಟಾಯ್ಲೆಟ್ ಅಲ್ಲೇ ಮಾತಾಡೋಕೆ ಯೋಗ್ಯತೆ, ಬೇರೆ ಇನ್ನೆಲ್ಲಿ ಮಾತಾಡ್ಬೋದು ನೀವು.
ಯೋಗ್ಯತೆಗೆ ಥೂ ಇಡ.
ಸ್ಯಾಂಡಲ್ವುಡ್ನಲ್ಲಿ ಫ್ಯಾನ್ಸ್ಗಳ ಸಮರ ಇವತ್ತು ಮತ್ತೆ ಕಾವೇರಿದೆ. ರಮ್ಯಾ ಅವರು ದೂರು ಕೊಟ್ಟ ಮೇಲೆ ಎಫ್ಐಆರ್ ದಾಖಲಾಗಿದೆ. ಇದೀಗ ಪೊಲೀಸರು ತನಿಖೆ ಕೈಗೊಳ್ಳಲು ಸಿದ್ಧತೆ ನಡೆಸಿದ್ದಾರೆ. ಈ ಫ್ಯಾನ್ಸ್ ಯುದ್ಧದಲ್ಲಿ ನಟ ಪ್ರಥಮ್ ಅವರು ಡಿ ಬಾಸ್ ಫ್ಯಾನ್ಸ್ಗಳಿಗೆ ಮತ್ತೊಮ್ಮೆ ಎಚ್ಚರಿಸಿದ್ದಾರೆ. ಏನಾಗುತ್ತೆ ಅನ್ನೋದಕ್ಕೆ ಕಾಯ್ತೀರಿ, ಇವತ್ತು ದೊಡ್ಡ ನಿರ್ಧಾರ ಹೊರಬೀಳಲಿದೆ ಅಂದಿರೋದು ಕುತೂಹಲವನ್ನ ಕೆರಳಿಸಿದೆ. ಇತ್ತೀಚೆಗೆ ದರ್ಶನ್ ಅವರ ಅಭಿಮಾನಿಗಳು ಹಲ್ಲೆ ಮಾಡುವ ಪ್ರಯತ್ನ ಮಾಡಿದ್ದಾರೆ ಅಂತ ಪ್ರಥಮ್ ಆರೋಪವನ್ನ ಮಾಡಿದ್ರು. ಅಲ್ಲದೆ ದರ್ಶನ್ ಅಭಿಮಾನಿಗಳ ವಿರುದ್ಧ ಸಮರ ಸಾರಿರುವ ರಮ್ಯಾ ಪರ ಬೆಂಬಲವನ್ನ ಘೋಷಿಸಿದ್ದಾರೆ. ಗೂಂಡಾಗಳನ್ನ ಸಾಕಬೇಡಿ, ಸಾಧ್ಯವಾದರೆ ಮನೆಯಲ್ಲಿ ನಾಯಿಗಳನ್ನ ಸಾಕಿ ಅಂತ ಮಾಧ್ಯಮದವರ ಮೂಲಕ ದರ್ಶನ್ಗೆ ಪ್ರಥಮ್ ತಿರುಗೇಟು ನೀಡಿದ್ದಾರೆ. ಇನ್ನು ಪ್ರಥಮ್ ಅವರ ಈ ಆರೋಪಗಳಿಗೆ ನಟ ದರ್ಶನ್ ಅವರ ಫ್ಯಾನ್ಸ್ ಪೇಜ್ ಡಿ ಕಂಪನಿ ಪ್ರತ್ಯುತ್ತರ ನೀಡಿದೆ. ಪ್ರಥಮ್ ಮೇಲೆ ಹಲ್ಲೆ ಪ್ರಕರಣ ಸತ್ಯ ಹೊರಬಂದಿದೆ. ರೌಡಿಗಳ ಜೊತೆ ಹೋಗಿ ಅವರ ಕಾರ್ಯಕ್ರಮದಲ್ಲಿ ಅವರ ಹತ್ತಿರನೇ ತಿಂದು ಅವರಿಗೆ ರೇಗಿಸಿ ಬ್ರೆಡ್ ಚಿಪ್ಸ್ ಕೇಳಿ ಖಾರ ಬಂತಿಂದ ಪ್ರಕರಣ ಇದು ಅಂತ ಪೋಸ್ಟ್ ಮಾಡಿದ್ದಾರೆ. ಡಿ ಕಂಪನಿ ಮಾಡಿದ ಈ ಆರೋಪಕ್ಕೆ ಪ್ರಥಮ್ ಕೂಡ ಸಖತ್ ಟಾಂಗ್ ಕೊಟ್ಟಿದ್ದಾರೆ. ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿರುವ ಪ್ರಥಮ್, ಸುಳ್ಳು ಸುದ್ದಿ ನಿಲ್ಲಿಸಿದ್ರೆ ಸರಿ, ಇಲ್ಲ ಅಂದ್ರೆ ಯಾವ ನಟನ ಕಂಪನಿ ಆದ್ರೂ ಆ ನಟನ ವಿರುದ್ಧ ದೂರು ದಾಖಲು ಮಾಡುವುದಾಗಿ ಹೇಳಿದ್ದಾರೆ. ನೋಡ್ರಪ್ಪ, ರಾಷ್ಟ್ರೀಯ ತನಿಖಾ ಸಂಸ್ಥೆ ಎನ್ಐಎ ಇಂಟರ್ಪೋಲ್ಗಿಂತಲೂ ದೊಡ್ಡ ತನಿಖಾ ಸಂಸ್ಥೆ ಈ ಬೇವರ್ಸಿಗಳ ಡಿ ಕಂಪನಿ. ತೂ ನಿನ್ನ ಥರ್ಡ್ ಕ್ಲಾಸ್ ಜನ್ಮಕ್ಕಿಷ್ಟು ಚಿಪ್ಸು ಪಪ್ಸು ತಿನ್ನೋಕೆ ರೌಡಿ ಹತ್ತಿರ ಹೋಗಿದ್ನಂತೆ, ನಾನು ಎನ್ಕ್ವೈರಿ ಮಾಡೋರಂತೆ, ಎಜುಕೇಶನ್ ಇಂಪಾರ್ಟೆಂಟ್, ನಾಳೆ ಅಂದ್ರೆ ಇವತ್ತಿಗೆ ಎಸ್ ಪಿ ನಿಮಗೆ ಅಧಿಕೃತ ಕಾರಣ ಏನಾಯ್ತು ಅಂತ ಹೇಳ್ತಾರೆ, ಕಾಯಿರಿ ಅಂತ ಟ್ವೀಟ್ ಮಾಡಿದ್ದಾರೆ. ಇದಷ್ಟೇ ಅಲ್ಲ, ಮಾರ್ನಿಂಗ್ ತನಕ ಟೈಮ್ ಇದೆ, ಸುಳ್ಳು ಸುದ್ದಿ ನಿಲ್ಸಿದ್ರೆ ಸರಿ, ನಾಳೆ ಅಂದ್ರೆ ಇವತ್ತಿಗೆ ಅಧಿಕೃತವಾಗಿ ಎಸ್ ಪಿ ತಪ್ಪು ಮಾಡಿದವರ ಮೇಲೆ ಆಕ್ಷನ್ ತಗೊಳ್ಳೋಕು ತನಕ ಸುಮ್ಮನಿದ್ರೆ ಸರಿ, ನಾನು ಸುಮ್ಮನಿದ್ರು ಸೋಷಿಯಲ್ ಮೀಡಿಯಾದಲ್ಲಿ ಏನೇನೋ ಹಾಕ್ತಿದ್ದೀರಾ, ಹೀಗೆ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇದ್ರೆ ಯಾವ ನಟರ ಕಂಪನಿ ಆ ನಟನ ಮೇಲೆ ಎಫ್ಐಆರ್ ನ ಮಾಡ್ತೀನಿ, ನನ್ನ ಪಾಡಿಗೆ ಸುಮ್ನೆ ಬಿಟ್ಬಿಡಿ, ನಾಳೆ ಅಂದ್ರೆ ಇಂದು ದೊಡ್ಡದಾಗಿ ಆಗುತ್ತೆ, ತುಂಬಾ ದೊಡ್ಡ ನಿರ್ಧಾರ, ನೀವೆಲ್ಲರೂ ನೀವು ಇಷ್ಟಪಡೋ ನಟರನ್ನ ಬೀದಿಗೆ ನಿಲ್ಲಿಸ್ತಾ ಇದ್ದೀರಾ, ನಾಳೆ ನೋಡ್ತೀರಿ ಏನಾಗುತ್ತೆ ಅಂತ D boss company fans page ನಿಮ್ಗೇನು ಪ್ರಾಬ್ಲಮ್ ಇರಲ್ಲ, ಆರಾಮಗಿರಿ, ನಾಳೆ ಏನೋ ಆಗುತ್ತೆ ಕಾಯ್ತೀರಿ, ನಿಮ್ಮ ಹೀರೋನ ನೀವೇ ಬೀದಿಗೆ ತರ್ತಾ ಇದ್ದೀರಾ, ವೇಟ್ ಟಿಲ್ ಟುಮಾರೋ. ಪ್ರಥಮ್ ಮತ್ತು ದರ್ಶನ್ ಅಭಿಮಾನಿಗಳ ಈ ಸಮರದಲ್ಲಿ ಆರೋಪ ಪ್ರತ್ಯಾರೋಪ ತಾರಕಕ್ಕೇರಿದೆ. ಇವತ್ತು ಈ ಪ್ರಕರಣದಲ್ಲಿ ಪ್ರಥಮ್ ದೂರು ಕೊಟ್ರೆ ಮತ್ತೊಂದು ತಿರುವು ಪಡೆದುಕೊಳ್ಳಿದೆ. ಇನ್ನು ವೀಕ್ಷಕರೇ, ದರ್ಶನ್ ಫ್ಯಾನ್ಸ್ಗೆ ಸವಾಲು ಹಾಕಿರೋ ಪ್ರಥಮ್ ನಡೆ ಸರಿನಾ? ಕಮೆಂಟ್ ಮಾಡಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.